ಸ್ನೇಹಿತರೆ, ಕೌನ್ಸಿಲಿಂಗ್ ಮಾಡಬೇಕಾದ್ರೆ ಒಬ್ಬರ ಸ್ಟೋರಿನ ಕೇಳಿದೆ ನಾನು. ಮದುವೆಯಾಗಿ 20-22 ವರ್ಷ ಆಗಿರುತ್ತೆ. ಸೊ ಮದುವೆಯಾಗಿ 22 ವರ್ಷ ಆದರೂ ಕೂಡ ಅತ್ತೆ ಮಾವ ಇರ್ತಾರೆ, ರೈಟ್? ಆ್ಯಂಡ್ ಗಂಡನೂ ಇದ್ದಾರೆ, 3 ಜನ ಮಕ್ಕಳಿದ್ದಾರೆ. ಆದರೆ ಹಿರಿಯರಂತ ಏನು ಮನೆಯಲ್ಲಿ ಇರ್ತಾರಲ್ವಾ, ಅವರು ಯಜಮಾನರು, ಮನೆಗೆ ಥರ ಕಳಶ ಇದ್ದ ಹಾಗೆ ಅಲ್ವಾ, ದೇವ್ರ ಸಮಾನರು. ಸೊಸೆಗೆ ಒಂಥರ ನೋಡ್ಕೊಳ್ಳೋದು, ಮಕ್ಕಳಿಗೆ ಸ್ವಂತ ಮಕ್ಕಳಿಗೆ ಒಂಥರ ನೋಡ್ಕೊಳ್ಳೋದು, ದಯವಿಟ್ಟು ಇದು ಮಾಡಬಾರ್ದು. ಯಾಕೆ ಅಂತ ಹೇಳಿದರೆ ಅದೇ ಹೇಳ್ತೀನಿ ನಾನು, ನೀವು ಹಿರಿಯರಾಗಿ ಇರಬೇಕಾಗತ್ತೆ. ಹಿರಿಯರಂತ ಆ ಸ್ಥಾನದಾಗ ಇದೀವಿ ಅಂದಮೇಲೆ ಆ ಸ್ಥಾನದಲ್ಲಿ ಇರಬೇಕು. ಮಕ್ಕಳಿಗೆ ಒಂಥರ ನೋಡಿ, ಸೊಸೆಯಂದ್ರಿಗೆ ಒಂಥರ ನೋಡೋದು, ಹಿರಿಯರ ಆ ಸ್ಥಾನಕ್ಕೆ ಘನತೆನೂ ಅಲ್ಲ, ಗೌರವನೂ ಅಲ್ಲ. ಆ್ಯಕ್ಚುಲಿ ದೇವರು ದೇವರಾಗಿರಬೇಕು, ದೆವ್ವ ಥರ ಆಡಬಾರ್ದು ನನ್ನ ಪ್ರಕಾರ. ಆ್ಯಕ್ಚುಲಿ ನೋಡಿ, ಸ್ವಂತ ಮಕ್ಕಳಿಗೆ ಬೇರೆ ಥರ ನೋಡಿ, ಅದು ಮದುವೆ ಮಾಡಿ ಬೇರೆ ಮನೆ ಕೊಟ್ಟಿದ್ದಾರೆ. ಆದರೆ ಮನೆಗೆ ಬಂದಿರತಕ್ಕಂಥ ಸೊಸೆ ಎಷ್ಟೇ ಅಡ್ಜಸ್ಟ್ ಮಾಡ್ಕೊಂಡು ಹೋದರೂ ಕೂಡ ಅವ್ರನ್ನ ಅಡ್ಜಸ್ಟ್ ಮಾಡಿಕೊಂಡು ಮಕ್ಕಳ ಥರ ನೋಡ್ತಾ ಇಲ್ಲ. ಕೆಲಸಕ್ಕೇನು ಬಂದಿರ್ತಾರಲ್ಲ ಗುಲಾಮರು, ಹಾಗೆ ನೋಡ್ತಾ ಇದ್ದಾರೆ ಒಂದು ಕಡೆ. ಆದರೆ ಇನ್ನೊಂದು ಕಡೆ ಗಂಡ ಏನು ತಂದೆ ತಾಯಿ ಮಾತು ಕೇಳಬೇಕು ನಿಜ ಇಲ್ಲ ಅಂತೇಳಿ, ಹಂಗಂತ ಹೇಳಿ ಅಲ್ಲೆಲ್ಲೋ ಒಂದು ಕಡೆಗೆ ರಾಂಗ್ ಅಂದರೆ ತಪ್ಪು ದಾರಿಗೆ ನಡೀತಾ ಇದ್ರು ಅದನ್ನು ಕೂಡ ಹಂಗಂತೇಳಿ ತಂದೆ ತಾಯಿನ ಎದುರಿಸಿ ಇದು ಮಾಡಿ ಅಂತ ಹೇಳ್ತಿಲ್ಲ. ಅಟ್ಲೀಸ್ಟ್ ಅವ್ರೇನೋ ಮಾತಾಡಿದಾಗ ಹೆಂಡತಿ ಆದಂಥವಳಿಗೆ ಹಿಂಗಿದೆ ಕಣೆ ಸಿಚುವೇಶನ್ ಅರ್ಥ ಮಾಡಿಸುವಂಥ ಒಂದು ಸಾಂತ್ವನ ಕೊಡುವಂಥ ಗಂಡ ಆಗಬೇಕು ಅಂತ ಹೇಳೋದು. ತನಗೆ ಏನು ಬೇಕು ಹೆಂಗೆ ಬೇಕು ಹಂಗಷ್ಟೇ ಇದ್ಕೊಂಡು ಹೆಂಡತಿ ಆದಂಥವಳಿಗೆ ಏನೂ ಕೇಳಲ್ಲ ಅಂದರೆ ಗಂಡ ಅಲ್ಲ ಅದು. ಆ್ಯಕ್ಚುಲಿ ನಿಮಗೆ ಹೆಂಗೆ ಮನಸ್ಥಿತಿ ಇದೆಯೋ ಅವ್ರಿಗೂ ಒಂದು ಮನಸ್ಥಿತಿ ಇದೆ. ಅಟ್ಲೀಸ್ಟ್ ಕೌನ್ಸಿಲಿಂಗಲ್ಲಿ ಕೇಳ್ತಾ ಇದ್ದಾಳೆ, ಸರ್ ನಾನು ಏನೂ ಬಯಸ್ತಾ ಇಲ್ಲ ಸರ್, ಅಟ್ಲೀಸ್ಟ್ ಒಂದು ದೇವಸ್ಥಾನಕ್ಕೆ ಕರ್ಕೊಂಡು ಹೋಗಲಿ, ನನಗೆಲ್ಲೂ ಬೇಡ ಸರ್, ತಿಂಗಳಿಗೆ ಒಂದ್ಸಲ ಯಾವಾಗಾರು ಒಂದ್ಸಲ, 6 ತಿಂಗಳಿಗೆ ಒಂದ್ಸಲ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗಲಿ, ಒಂದೆರಡು ಮಾತಾಡಲಿ ಸರ್, ಸಾಂತ್ವನದ ಮಾತು ಮಾತಾಡಲಿ, ಹೇಗಿದೆಯಾ, ಊಟ ಮಾಡ್ದ, ಚೆನ್ನಾಗಿದೆ, ಎರಡು ಮಾತು ಮಾತಾಡ್ತಿಲ್ಲ ಅಂದರೆ ಯಾಕೆ ಹೆಂಡತಿ ಆ್ಯಂಡ್ ಯಾಕೆ ನಿಮಗೆ ಆ ಸಂಸಾರ ಅಂತ ನನ್ನ ಪ್ರಶ್ನೆ. ಆ್ಯಂಡ್ ಹಿರಿಯರಾದಂಥವ್ರು ಹಿಂಗಲ್ಲಪ್ಪ ಅಂತ ನೀವು ದಾರಿ ತೋರಿಸ್ಬೇಕಾಗಿರೋರು ಮಗ ಮತ್ತು ಸೊಸೆಗೆ. ನೀವು ಹಿರಿಯರಾಗಿದ್ದೀರಾ ಸರ್, ಹಿರಿಯರಾಗಿರ್ಬೇಕಾಗತ್ತೆ. ಇದೇ ಪರ್ಟಿಕ್ಯುಲರ್ಲಿ ನಾನು ವಿಡಿಯೋ ನೋಡ್ತಾ ಇದ್ರೆಲ್ಲೋ ಒಂದು ಕಡೆ ಭಾಳ ಜನರಿಗೆ ಯೂಸ್ ಆಗಲಿ ಅಂತ ಅಂದರೆ ಇಲ್ಲ, ನಾವು ಯಾಕಂದರೆ ಇವತ್ತು ಹುಟ್ಟಿದ್ದೀವಿ, ನಾಳೆ ಸಾಯ್ತೀವಿ, ಏನೂ ತೊಗೊಂಡು ಹೋಗೋದಿಲ್ಲ. ಚೆನ್ನಾಗಿ ಬದುಕಬೇಕು. ತಪ್ಪುಗಳೆಲ್ಲರೂ ಮಾಡ್ತಾರೆ, ಯಾರು ಮಾಡಲ್ಲ. ಮನುಷ್ಯರಾದ್ಮೇಲೆ ಮನುಷ್ಯ ಮಾಡದೆ ಇನ್ನೇನು ಮಾಡೋಕ್ಕಾಗತ್ತೆ? ತಪ್ಪೇ ಮಾಡದಿರೋರು ದೇವರು, ನಾವು ದೇವ್ರುಗಳಲ್ಲ. ಮನುಷ್ಯರು ತಪ್ಪು ಮಾಡ್ತೀವಿ, ಆಗೋಗುತ್ತೆ. ಆದರೆ ಹಿರಿಯರಂತ ಇದ್ದಾಗ ಅದನ್ನು ಸರಿಪಡಿಸ್ಬೇಕು. ಇಲ್ಲ ನೀವು ಹಂಗಿರಿ ಹಿಂಗಿರಿ ಈ ಥರ ಹಿರಿಯರೇ ನೀವು ತಪ್ಪು ದಾರಿಗೆ ಅವರಿಗೆ ದಾರಿ ಮಾಡಿಕೊಡ್ಬಾರ್ದು ಅಲ್ವಾ? ಸೊ ಅದಕ್ಕೋಸ್ಕರ ದಯವಿಟ್ಟು ಗಂಡ ಆದಂಥವನು ತಂದೆ ತಾಯಿನೂ ನೋಡ್ಕೊಳ್ಳೋ ಹಾಗೆ ಹೆಂಡ್ತಿನೂ ನೋಡ್ಕೊಳ್ಳಿ. ನಿಮ್ಮನ್ನು ನಂಬ್ಕೊಂಡು ಬಂದಿರ್ತಾಳೆ, ಇಲ್ಲಾಂದರೆ ಮದುವೆ ಆಗಬಾರ್ದಿತ್ತು ನಿಮ್ಮ ಪ್ರಕಾರ. ಹಂಗಂತೇಳಿ ನಾನು ತಂದೆ ತಾಯಿ ದೇವರವರು, ಆದರೆ ಅದು ಅವ್ರುಗಳಿಗೇನು ಪ್ರೀತಿ ಕೊಡ್ತೀರಾ ಅದರಲ್ಲಿ 1% ಆರು ಇವರಿಗೆ ಅಟ್ಲೀಸ್ಟ್ ಊಟ ಮಾಡ್ದೆ ಚೆನ್ನಾಗಿರೋಣ ಒಂದು ಮಾತು ಕೊಟ್ಟರೆ ಸ್ವರ್ಗ ಅವರಿಗೆ. ಇದನ್ನ ಅರ್ಥ ಮಾಡ್ಕೊಳ್ಳಿ ಅನ್ನೋದೇ ನನ್ನ ಇಂಟೆನ್ಷನ್ ಆ್ಯಕ್ಚುಲಿ. ಓಕೆ, ಆ್ಯಂಡ್ ಯಾರು ಆ ಥರದಲ್ಲಿ ಕೊರಗ್ತಿದ್ದೀರಾ, ನಾನು ಹೇಳ್ತೀನಿ, ಎಕ್ಸ್ಪೆಕ್ಟೇಷನ್ ಜೀರೋ ಇಟ್ಕೊಳ್ಳಿ, ಯಾರಿಂದ ಏನು ಬಯಸ್ಬೇಡಿ. ನಾನು ಅದೇ ಹೇಳ್ತೀನಿ, ನನ್ನ ಗಂಡ ಹಂಗಿರ್ಬೇಕಿತ್ತು, ಅತ್ತೆ ಮಾವ ಹಾಗಿರ್ಬೇಕಿತ್ತು, ಇರಬೇಕಿತ್ತು, ಬಟ್ ಇಲ್ಲ ಅಂದಮೇಲೆ ಆ ಸತ್ಯನ ಒಪ್ಕೊಳ್ಳಿ. ಇರೋದ್ರ ಬಗ್ಗೆ ಏನಿದೆಯಲ್ಲ ಅದನ್ನ ಕಣ್ಮುಂದೆ ಇದ್ದಾಗ ಅದ್ರ ಹಾಗೆ ಒಪ್ಕೊಂಡು ಎಕ್ಸ್ಪೆಕ್ಟೇಷನ್ ಇಲ್ದಿರ ನೀವು ನಿಮ್ಮಲ್ಲೇ ಖುಷಿ ಕಾಣ್ತಾ ಬದುಕೋಕೆ ಶುರು ಮಾಡಿ. ನಿಮ್ಕಿನ್ನ ಎಷ್ಟೋ ವರ್ಸ್ ಸಿಚುವೇಷನಲ್ಲಿ ಇದ್ದಂಥವ್ರು ಅಟ್ಲೀಸ್ಟ್ ನಿಮ್ಗೆ 3 ಜನ ಮಕ್ಕಳಿದ್ದಾರೆ ತಾಯಿ, 3 ಜನ ಮಕ್ಕಳಿದ್ದಾರೆ, ಕೆಲವ್ರಿಗೆ ಮಕ್ಕಳಿಲ್ಲ, ಅತ್ತೆ ಮಾವ ಇಲ್ಲ, ಗಂಡನೂ ಇಲ್ಲ ಅಂಥ ಪರಿಸ್ಥಿತಿನಲ್ಲೂ ಇದ್ದಾರೆ, ಸಮಾಜದ ಟಾರ್ಚರ್ ತಡ್ಕೊಂಡು. ಸೊ ಹಾಗೆ ಹಾಗೂ ಇರ್ತಾರೆ, ಎಲ್ಲ ಥರ ಜನ ಇರ್ತಾರೆ. ಬಟ್ ಆ ಖುಷಿ ಎಲ್ಲೋ ಹೊರಗಡೆಯಿಂದ ಬಯಸ್ಬೇಡಿ. ನಿಮ್ಮಲ್ಲಿ ನೀವು ದೇವ್ರು ಏನು ಕೊಟ್ಟಿದ್ದಾನೆ thanks ಹೇಳಿ. ಕೆಲವರಿಗೆ ನಿಮ್ಗೆ ಅಟ್ಲೀಸ್ಟ್ ಬಾಯಿ, ಆರೋಗ್ಯ ಎಲ್ಲ ಚೆನ್ನಾಗಿ ಕೊಟ್ಟಿದ್ದಾನೆ, ಕೆಲವರಿಗೆ ಆರೋಗ್ಯ ಸಮಸ್ಯೆ ಇದೆ, ಅವ್ರೇನು ಹೇಳಬೇಕು ಪಾಪ. ನೀವು ಅಟ್ಲೀಸ್ಟ್ ಜನ ಸರಿ ಇಲ್ಲ ಅಂತ ದೂರು ಕೊಡ್ಬೋದು, ಆರೋಗ್ಯ ಸಮಸ್ಯೆ ಇದ್ದಂಥವ್ರು ಯಾರಿಗೆ ದೂರು ಕೊಡಬೇಕು? ಹಾಗೂ ಇದ್ದಂಥವ್ರು ಇದ್ದಾರೆ. ಅದಕ್ಕೋಸ್ಕರ ಸೊ ನೀವು ಅವ್ರು ಬದಲಾಗ್ತಾರೆ ಅನ್ನೋದು ತಲೆಯಿಂದ ತೆಗೆದು ಹಾಕಿ, ಏನಿದೆಯೋ ಅದನ್ನು ಒಪ್ಕೊಳ್ಳಿ. ಆ್ಯಂಡ್ ಅವ್ರು ಬದಲಾದರೆ ಬೋನಸ್ ಅಂತ ಅಂದ್ಕೊಂಡು ಖುಷಿಯಾಗಿ ಮುಂದೆ ಏನು ಬರುತ್ತೆ ಪ್ರಾಬ್ಲಮ್ ಹ್ಯಾಂಡಲ್ ಮಾಡ್ತಾ ಜೀವನನ ಸಾಗಿಸಿ ಅಂತ ಹೇಳೋಕ್ಕೆ ಈ ಒಂದು ಸ್ಮಾಲ್ ವಿಡಿಯೋನ ಮಾಡಿದ್ದೀನಿ. ಆ್ಯಂಡ್ ಎಷ್ಟೋ ಈ ಥರದ ಪ್ರಾಬ್ಲಮ್ ಇದ್ದಂಥವ್ರು ಇರ್ತೀರಾ, ಸೊ ಅಂಥವ್ರಿಗೂ ಯೂಸ್ ಆಗಲಿ ಅಂತ ವಿಡಿಯೋ ಮಾಡಿದ್ದೀನಿ. ನಿಮ್ಮ ಅನಿಸಿಕೆ ಸ್ನೇಹಿತರು ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ಆ್ಯಂಡ್ ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಆ್ಯಂಡ್ ವಿಡಿಯೋನ ಶೇರ್ ಮಾಡಿ. ಮತ್ತೊಂದು ಟಾಪಿಕಲ್ಲಿ ಸಿಗೋಣ. Thank you so much guys, love you.